ಹೆಂಡ್ತಿ ಏನು ಮಾಡ್ತೀರಾ ಪಾಟಿಗೆ?
ಎಂಟು ಕಡೆಗೆ ಸಪೋರ್ಟ
ಹಾಂ, ಮತ್ತೆ ಏನು
ಎರಡು ಮಂದಿ ಅವನ ಹಾಗಾದ್ರೆ ಹೆಂಡತಿ ಸೀರೆ ಕೊಟ್ಟು ವೇಸ್ಟ್ ಬಿಡು, ಬೇಡ ಹಾಗಾದ್ರೆ ಬೇಡವಾ? ಹೆಂಡತಿ ನಿಮ್ಮ ಜೊತೆ ಇದ್ದಾರಾ, ಅವ್ರ ಜೊತೆ ಇದ್ದಾರಾ?
ಕಲೀಲಿ, ಮತ್ತೆ ಪಾಠ ಕಲೀಲಿ ಕೊಂಚ.
ನಿಮ್ಮ ನಿಮ್ಮ ಜೊತೆ ಹೆಂಡತಿ ಇದ್ದಾರಾ? ಹಾಂ, ಹೆಂಡತಿ ಜೊತೆ ಇದ್ದಾರಾ, ಬೇ ದೂರ ಇದ್ದಾರಾ?
ಇದು ಹತ್ರ ಜೊತೆಲೆ ಜೊತೆ ಒಂದು ಮಾತಂದ್ರೆ ಎಂಟು ಜನ ಮಾತಾಡಲ್ರು.
ಇದು ಲವ್ ಮಾಡ್ತಿದ್ದೀರಾ ನಂಗಾರೆ? ಅಲ್ಲೋ
ಒಂದು ಒಳ್ಳೇದು ಈ ಸಾರು ಸ್ವಲ್ಪ ಸಾರ ಉಪ್ಪು ಕಷ್ಟ.
ನೋಡಲ್ಲ, ಆಗೋ ತೀತವನು
ಖಾರ ಅಂದರೆ ಹತ್ಕೊಂಡು ಊದ್ಕೊಬಿಡೋದು,
ಯಾಕೋ ತೀತಾನಲ್ಲ ಯಾಕೋ?
ನಮ್ಮ ಅತ್ತೆ,
ಹಾಂ, ಅದು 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 ಅದೇ ಸ್ಟೋರಿನಾ?
ಊದ್ಕೊಬಿಡೋದು ಅದು.
ಏ ನಮ್ಮ ಅತ್ತೆ, ನಮ್ಮ
ಲವ್ ಸ್ಟೋರಿ ಕೇಳ್ರಮ್ಮ ಸಿನಿಮಾ. ಅಯ್ಯೋ ಒಳ್ಳೆ
ಬೆಂಗಳೂರು ಕರ್ಕೊಂಬಂದು ಇಲ್ಲಿ ಕನಕಪುರದಿಂದ ತ್ಯಾಗ ಮಾಡಿದೆ ಈ ಮೂವತ್ತು ವರ್ಷದಿಂದ ನಲ್ವತ್ತು ವರ್ಷದಿಂದ ಅಂತ ಹೇಳಲ್ಲ ಸ್ವಾಮಿ.
ಅಪ್ಪ, ನಿಮ್ಮ ಹೆಂಡತಿ, ನಿಮ್ಮ ಒಬ್ಬರೇ ಹೆಂಡತಿ ಕೊಡಪ್ಪ, ಹೆಂಗ ಒಳ್ಳೆ ಲವ್ ಹೊಡಿ ಬೇಡ ಮುಚ್ಕೊಳತ್ತೆ.
ಅವ್ರಿಗೆ ಸಪೋರ್ಟು ಇದು ಮಾಡಿದ್ರೆ
ಇನ್ನು ಬಡವರು ಯಾರಿದ್ದೀರ? ತುಂಬ ಬಡವರು, ನೀವು ಬಾಗನ ಕೊಡೋದಿಲ್ಲ. ಮಕ್ಕಳಂಗೆ ಮಕ್ಕಳೇ ಯಜಮಾನ ತೀರೋದು ಅಂತಕ್ಕಂಥ ಯಾರಿದ್ದೀರಾ? ಯಾರಮ್ಮ ಮಕ್ಕಳಿದಾರಮ್ಮ? ನೀವು ಬಡವರಲ್ಲಮ್ಮ, ಈ ಬಡವರ ಖಾದ್ಯ ಯಾವ ಗೊತ್ತಾ? ಮಕ್ಕಳು ಹೇಳಿದೆ ನಾವಲ್ಲ ಏನಾಗ್ತದೆ ಇದನ್ನ ಹುಡ್ಕೊಂಡ್ರಿ, ಇದನ್ನ ಹುಡ್ಕೊಂತೀರಲ್ವಾ? ಹಾಂ, ಹಾಕ್ಕೊಂತೀರಾ? ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಗೊತ್ತಾಯ್ತಲ್ಲ? ನೋಡಿ ಇನ್ನೊಂದ್ಸರಿ ಹೇಳ್ತೀನಿ, ಸಾಂಬಾರು ಮುಟ್ಬಿಡ್ತೀನಿ ಅಂತ ಮುಟ್ಬ ತಂಗಿ ಬರ್ತೀನಿ, ನಿಮ್ಮನೆ ಮಾಡ್ತೀನಿ. ಬಿಟ್ಬ ತಂಗಿ, ನೀನು ಬಿಡ್ಬೋದ ನನ್ನ ತಂಗಿಯ? ನನ್ನ ತಂಗಿ ಕಣವಳ ಆಯ್ತಾ? ನೋಡಿ, ಈ ಥರ ಕೈ ಕಾಲು ನೋವಿದ್ರೆ ಅರ್ಧ ಆಗುತ್ತೆ. ಈ ಥರ ಇದ್ರೆ ದಯವಿಟ್ಟು ಏನು ಮಾಡ್ತೀರಾ, ಕೈ ಹಿಂಗೆ ಇಟ್ಕೊಳ್ಳಿ ಕಂದ. ಉತ್ತು ಮಣ್ಣು ಹಾಲು, ಸರಿ, ಜೇನುತುಪ್ಪ ಎಂಬತ್ತು ಭಾಗ ಜೇನುತುಪ್ಪ ಸುರ್ಕಂದ ಈ ಕೈ ಈ ಕಾಲು ಎಲ್ಲಿ ನೋವಿತ್ತೆ ಅಲ್ಲಿಗೆ ಎಂಬತ್ತು ಭಾಗ ಜೇನುತುಪ್ಪ ಮೊದಲು ಸವರಿ. ಅರ್ಥ ಆಗುತ್ತೆ? ಎಲ್ಲ ಒಟ್ಟಿಗೆ ಹೇಳ್ತಾರದು ನಾನು ಅಮ್ಮ ಕೇಳುತ್ತಾ? ಇದು ಸವರಿ, ಇದ್ರ ಮೇಲೆ ಒಂದು ಇಪ್ಪತ್ತು ಪರ್ಸೆಂಟ್ ಸುಣ್ಣ ಸವರಿ, ನಾಲ್ಕು ಗಂಟೆ ಬಿಡ್ಕೊಂಡು ಬಿಸಿ ಸ್ನಾನ ಮಾಡಿ. ಎರಡನೇದು ಇಟಿಕೆ ನೋಡಿದಿರಲ್ಲ, ಬಿಸಿ ಮಾಡ್ಕೊಳ್ಳಿ ಚೆನ್ನಾಗಿ, ತುಂಬ ಬೇಡ, ನೋಡ್ಕೊಂಡು ಚೆನ್ನಾಗಿ ಬಿಸಿ, ಅರ್ಧ ಬಿಸಿ ಮಾಡಿ ಅರ್ಧ ಇಟ್ಕೊಳ್ಳಿ, ಜಾಗ ಆಗ್ತದೆ. ಎಲ್ಲಿ ನೋವು ಬರ್ತೀವಿ, ಕೈ ಆಡಲ್ಲ ನೋವು ಅಂತೀರಿ, ಅಲ್ಲಿ ಎಟ್ಟಲ್ಲಿ ಸಾಕು. ಹ್ಞೂ ನಿಮ್ಗೆ ನೆಟ್ಕಾಗ್ತದೆ ಕೈ ಅದು ಮಾಡು, ನೀವು ಅಲ್ಲ ಎಂಟು ಕೋಟಿ ಮಜಾ ನೀನು ಹೋಗಿ ಹೋಗಿ ಆಯ್ತಾ? ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಕೇಳ್ಕ ಮಕ್ಕಳೇ, ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ನರ ವೀಕ್ನೆಸ್ ಇರ್ತಕ್ಕಂಥವ್ರಿಗೆ ಅಂಬ್ಲಿ ಮಾತ್ರ ಸ್ವಲ್ಪ ದಿವಸ ಸ್ವಲ್ಪ ರಾಗಿ ಹಿಟ್ಟು ಮಿಕ್ಸ್ ಮಾಡಿ ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಹುರಿದ್ಬಿಟ್ರೆ ರಾಗಿ ಹಿಟ್ಟು ಥರ ಮಾಡ್ಕೊಂಡು ಇವರಿಗೆ ಕೊಟ್ಬಿಟ್ರೆ ನರಶಕ್ತಿ ಬರುತ್ತೆ. ಈರುಳ್ಳಿ ಬೆಲ್ಲ ಶುಂಠಿ, ಸ್ವಲ್ಪ ಕಫ ಸೋರೋದು ಹಿಂಗೆಲ್ಲ ಮಾಡ್ತಾನಲ್ಲ, ಈರುಳ್ಳಿ ಬೆಲ್ಲ ಶುಂಠಿ ಕಷಾಯ ಮಾಡಿ ನಾಲ್ಕು ಚಮಚ. ಅರ್ಥ ಆಗುತ್ತಾ? ಕೇಳ್ತಾರಮ್ಮ, ಕೇಳ್ತಿದ್ಯಾ? ಕೇಳ್ತಿದ್ಯಾ? ಇನ್ನು ಮೊಸರನ್ನ ಬೆಲ್ಲ ಬಾಳೆಹಣ್ಣು ದಯವಿಟ್ಟು ಕೊಡಿ. ಈ ಬುದ್ಧಿ ಭ್ರಮಣೆ ಅಂತಕ್ಕಂಥ ಮಕ್ಕಳು ಹುಡುಗರಿಗೆ ಮೊಸರನ್ನ ಬೆಲ್ಲ ಬಾಳೆ ವಾರಕ್ಕೊಂದು ಎರಡು ಕೊಡ್ಕಂತ ಇವರಿಗೆ ಸರಿ ಹೋಗ್ತಾ ನೀನು? ಹಾಂ ಮಾಡಪ್ಪ, ಮೊಸರನ್ನ ಬೆಲ್ಲ ಬಾಳೆಹಣ್ಣು ಅಮ್ಮ ತೋರಿಸಿ, ನೀನು ತಿಂತಿ ಯಾಕೆ ತಿನ್ನಲ್ಲ, ಸುಮ್ಮನೆ ಯಾಕೆ ತಲೆ ತಿಂತೀಯ ಆಯ್ತಾ? ಔಷಧಿ ಮತ್ತೆ ಬೇರೆ ಮಾಡೋಕ್ಕಾಗತ್ತೆ ಔಷಧಿ. ಏ ಅಮ್ಮ ತಾಯಿ ಹೇಳಿ ಮತ್ತೆ.
ಒಂಥರ ಏನೋ ಸೇರ್ಕೊಂಡು ನೀವೇ ಅಂತ ಕೊಟ್ಟಿದ ತಕ್ಷಣ ಇಲ್ಲೇ ಜಾರೋಗಿತ್ತದು.
ಪ್ರಜ್ವಲ್, ನಿಂಬೆ ಹಣ್ಣು ಕೊಡು ಇಲ್ಲಿ.
ಹ್ಞೂ
ಮತ್ತೆ ಅದೇನಾಯ್ತು, ಈ ಶುಗರ್ ಐತೆ ಅಂದ್ರೆ ಎಲ್ಲೋದ್ರು ಡಾಕ್ಟ್ರು ಶುಗರ್ ಶುಗರ್ ಅನ್ನೋರು. ಇಲ್ಲಿಗೆ ಬಂದು ಹೋದ್ಮೇಲಿಂದ ಅದು ಯಾವುದು ಇಲ್ಲ ಅವಳಿಗೆ.
ಹ್ಞೂ ಯಾವ ಊರು ನಿಮ್ಮದು?
ಇದು ಲಗ್ಗೆರೆ, ಬೆಂಗಳೂರು.
ಅಪ್ಪನು ಅಪ್ಪ ದಯವಿಟ್ಟು ಯಾವುದೇ ಮನೇಲಿ, ಯಾವುದೇ ಊರುಗಳಲ್ಲಿ, ಯಾವುದೇ ಗ್ರಾಮದಲ್ಲಿ ನಿಮ್ಮ ನಿಮ್ಮ ನೆಂಟರುಗಳಲ್ಲಿ, ಸಂಬಂಧಿಕರಲ್ಲಿ, ಪಕ್ಕ ಮನೆಯಲ್ಲಿ ಯಾರ ಬಗ್ಗೆನೂ ಕೆಟ್ಟ ಮಾತಾಡಬೇಡಿ, ಯಾರನ್ನೂ ಯಾರು ಆಡ್ಕೆಬೇಡಿ, ಅಂಗವಿಕಲರು ಅವರು ಅಂತ.
ಅಪ್ಪ ಅಪ್ಪ.
ನಿಮ್ಮಲ್ಲಿ ವಿನಂತಿ ಇಷ್ಟೇ, ನೀವು ಅವ ಕಾಯಿಲೆಗಿಂತ ನೀವು ಕೂಡ ನೋವೇ ಜಾಸ್ತಿ ಆಗುತ್ತೆ ತಂಗಿ. ಮಕ್ಕಳಾಗಿಲ್ಲ ಅಂತಕ್ಕಂಥ ಮಕ್ಕಳಾಗಿಲ್ಲ ಆಡ್ಕೆಬೇಡಿ, ಮಗು ಆಡ್ಕೆಬೇಡಿ. ನೀವು ಅವ್ರು ಅವ್ರು ಏನೋ ಅನುಭವಿಸ್ತಾ ಇರ್ತಾರೆ, ಅವ್ರಿಗಿಂತ ನೀವು ಮಾತಾಡೋ ಮಾತೇ ಅವ್ರಿಗೆ ಹಿಂಸೆ ಕೊಡ್ತಾ ಇರುತ್ತೆ. ದಯವಿಟ್ಟು ನೋಡಿ, ಈ ಮಗಳು ಅಳ್ತೇಳೆ ಅಪ್ಪ ಅಂತ, ಹಾಂ ದತ್ತಂಬಿಡ್ತೀನಿ ಅಪ್ಪ ಅಂತ. ಒಬ್ಳೆ ಮಗಳಕ್ಕ? ಗಂಡು ಮಕ್ಕಳು ಯಾರು?
ಇಬ್ರು ಗಂಡು ಮಕ್ಳು ಅವ್ರೆ, ಅವನೊಬ್ಬ.
ಗಂಡು ಮಗಳು ನೀನು ಸಾಕೆ, ಹೆಣ್ಮಗಳು ನಾನು ಸಾಕೆಂತೀನಿ. ಇಲ್ಲೇ ಇರ್ತೀಯ ಕಂದ? ಇರ್ತೀಯಾ?
ಆದ್ರೆ ಕೋಪ ಜಾಸ್ತಿ ಇವಳಿಗೆ.
ಬಿಡಮ್ಮ, ಮಕ್ಕಳ ಮೇಲೆ ಅವೆಲ್ಲ ಇದ್ದವೆ ಅಲ್ವಾ? ನೀವು ಒಳ್ಳೆ ಅದೆಲ್ಲ ಹೇಳ್ತೀರ, ಹಂಗೆ ಆರೋಗ್ಯ ಇದಾಳಲ್ಲ. ನೋಡಿ, ಈರುಳ್ಳಿ ಬೆಲ್ಲ ಶುಂಠಿ ತಿನ್ನು ದಿವಸ. ದೇಶಕ್ಕೆ ಯಾರು ನೀವಿಬ್ರು? ಹಾಂ, ಇಬ್ರು ಇಲ್ಲಿ ಬನ್ನಿ, ಅಲ್ಲಿ ಹೋಗ್ತೀನಿ.
ಹಾಂ ಹಾಂ ಹಾಂ
ಒಂದು ಸಾಕಾ? ಯಾಕಲ್ಲ ಪಾಪ ಬೇಕಾ?
ಅಷ್ಟೇ ಮಾಡಿ ಅಕ್ಕಿಲೈತೆ.
ಇವ್ರು ಯಾರಮ್ಮ?
ಇವರಿಗೆ ಹುಷಾರಿಲ್ಲ ತುಂಬ.
ಹಾಂ, ಏನಾಯ್ತು?
ಇವ್ರಿಗೆ ಹರಕೆ ಹೊತ್ಕೊಂಡು ಹುಷಾರಾಗಿ ಇವಾಗ ಚೆನ್ನಾಗಿದ್ದಾರೆ.
ಏನಾಯ್ತು?
ಏನಾಯ್ತು ಅಣ್ಣ ಅವ್ರಿಗೆ?
ಅವರಿಗೆ ಬಿಳಿ ರಕ್ತ ಕಣ ಫುಲ್ ಕಮ್ಮಿ ಹೋಗ್ಬಿಟ್ಟಿತ್ತು.
ಹಾಂ ಹಾಂ
ಅದು ಎಷ್ಟೇ ಇದು ಮಾಡಿ ಕೂಡ ಇಂಕ್ರೀಸ್ ಆಗ್ತಾನೆ ಇರಲಿಲ್ಲ.
ಹಾಂ
ಅದು ಬೆಂಗಳೂರು ದೊಡ್ಡ ಹಾಸ್ಪಿಟಲ್ ತೋರಿಸಿ ತೋರಿಸಿ ಆಗ್ತಾ ಆಗ್ತಾನೆ ಇರಲಿಲ್ಲ.
ಹ್ಞೂ
ಆಮೇಲೆ ಲಾಸ್ಟಿಗೆ ಅದೇನೋ ಬಿಡ್ಕೊಂಡ್ವಿ, ಆಮೇಲೆ ಒಳ್ಳೇದಾಯ್ತು.
ಹಾಯ್, ನೀನು ನಂಗೆ ತಂಗಿ ಆಗ್ಬೇಕಲ್ವಾ? ಏಳು
ವಾರ್ಗಿತಿ ಅವರು ನಿಮ್ಮ ತಂಗಿನೇ.
ಇವಾಗ ಅಣ್ಣ ಅನ್ಲೇವಲ್ಲ ತಂಗಿ.
ಸಾಕು, ಅಷ್ಟು ತಗೊಳ್ಳಿ.
ಏ ನೀವು ಮಾತ್ರ ಇಬ್ರು ಗ್ರೇಟ್. ನೋಡಿ, ಒಂದೇ ಒಂದ್ ಸರಿ ಪದೇ ಪದೇ ಒಂದೇ ಹಾಕೋದು ಬೇಡ. ಇಲ್ಲ ನೋಡಿ, ಇವರಿಬ್ರು ಗಂಡ ಹೆಂಡತಿ ಇಬ್ರು ಮಿಲಿಟರಿ ಇದ್ದಾರೆ. ಮನುಷ್ಯನ ಹುಷಾರಾಯ್ತಾ?
ಹಾಂ ತಗೊಳ್ಳಿ, ಕಟ್ಟಿಬಿಡಿ ಅಣ್ಣ ನಿಮ್ಮ ಕೈಯಿಂದ.
ಪಾಪ ಸಕ್ಸಸ್ ನಿಷ್ಠೆಯಿಂದ ಮಾಡ್ಕೊಂಡ ತಲೆ ಕೆಡಿಸ್ಬೇಡ, ಎಲ್ಲ ಏನು ತಲೆ ಕೆಡಿಸ್ಬೇಡ. ಸಾವು ಅಂತ ಬಂದರೆ ಒಂದು ನಲವತ್ತೆರಡು ನಲವತ್ತ್ಮೂರು ಹಾಕಿದ್ದೆ ನಾನು ಗುಡ್ಲ ಗುಡ್ಲಲ್ಲಿ. ನಮಗೆ ಮೂರು ವರ್ಷ ಮಗ, ಒಂದು ವರ್ಷ ಮಗ, ಮಕ್ಕಳನ್ನ ಸರಿಸಿ, ಪೇಷಂಟ್ಗಳು ಮಕ್ಕಳನ್ನ ಸರಿಸಿ ಪಕ್ಕ ಮಗನರು ಬಾರಮ್ಮ ಪಾತ್ರೆ ಬೆಳಗು ಅಂತ ಕರೆದ್ರೆ ನಮ್ಮ ನಮ್ಮ ಹೆಂಡತಿ ಒಬ್ಳೆ ತಾನೆ. ಏನಪ್ಪ ಯಾಕೆ ತಿರುಪತಿ ಸರಿ ಒಂದು ಸರಿ ಕೂಲಿ ಮಾಡಿ ಹುಡುಗಿ ಎಲ್ಲ ಎರಡು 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 ಪಾಪ ಎರಡು
ಸರಿ ಎರಡು.
ನೀನೇನು ಮಾಡ್ತೀರ? ಒಂದು ಮೂರು ಸುಮಾರ ಮೂರ ಇಲ್ಲಿ ಬಡವರಪ್ಪ ಕಾಯಿ ಫ್ಯಾಕ್ಟ್ರಿ ಹೋಗ್ತೀನಿ ನೀನು. ಏಯ್ ಕಮ್ಮಿ ತೊಳ್ರಿ ಲೈ ಜನಗಳು ಕೆಲಸ ಬರ್ರಿ ಕಣ. ಇಂಥ ಇಂಥವ್ರ ಮಧ್ಯೆ ಈ ಪುಣ್ಯಾತ್ಮ ಒಬ್ಬ ಫ್ರೆಂಡ್ಸನ, ಒಬ್ಬ ಅಂಗ, ಒಬ್ಬ ದೇವಮಾನವ ಅಂದ್ರೆ ಆಂಧ್ರ ಕರ್ಕೊಂಬಂದಾನೆ. ಈ ತಮ್ಮ ಒಂದ್ಸರಿ ನಾನು ತಮ್ಮ ನನ್ನ ಆಶೀರ್ವಾದ ಯಾವ್ದು ಇರುತ್ತೆ ಸರ ಮುಗಿಸಮ್ಮ. ಇದು ಸನ್ಮಾನ ಅಲ್ಲ ಪುಟ್ಟ, ಇದು ತೆಗಿಬೇಡಕಂದ್ರೆ ಯಾವಲೋ ಇದು ನಿನಗೆ ಗೊತ್ತಲ್ಲ. ಅವತ್ತು ಸಂತೋಷ ಒಂದು ಹಾಕಿ ಕಳಿಸಿದ್ದೀನಿ, ನಿಂಗೊಂದು ಹಾಕಿ ಕಳಿಸ್ತೀನಿ. ಕೇರಳ ಮಹಾರಾಜ ಹಾಕಿದ್ದೆ ನಾನು ಈಗ ಅದೇ ಕಲ್ ಮೇಲೆ ನಿಂದೊಂದು ತಮ್ಮಯ್ಯ. ಇದು ನಿನ್ಗೆ ಯಾವಾಗ ರಕ್ಷಣೆ ಆಗಿರುತ್ತೆ ಹಿಂಗೆ ಇಟ್ಕಂದ. ನಿಮ್ಮ ತಾಯಿ ತಂದೆ ಇದ್ದಾರಾ?
ತಾಯಿ ಇಲ್ವಾ? ತಂದೆ ಇದಾರ? ಹೆಂಡತಿ ಇದಾರ? ತನ್ನ ಸೀರೆ ನಿಮ್ಮ ಹೆಂಡತಿಗೆ ಕೊಟ್ಬಿಡು ಮಗಳೇ, ಅವಳ ತಾಯಿ. ಹೆಣ್ಣು ಎಲ್ಲ ಒಂದೇ ಕಣ. ಬಾಳಿ
ರಾತ್ರಿ ಅಲ್ಲಿ ಕನಸಲ್ಲಿ ಅಮ್ಮ ಕನ್ಸ್ಕೊಂಡಿದ್ರು.
ಅಮ್ಮ ಕಾಣಿಸುತ್ತಾ?
ಎರಡು ನೀವು ಮತ್ತೆ
ಹಾಂ, ಎರಡಾವ? ನಾನು ಕಾಣಿಸಿದ್ದಮ್ಮ, ನಾನು ರಾತ್ರಿ ಇಲ್ಲಿ ಮಲಗಿದ್ನಲ್ಲ. ಆಯ್ತಮ್ಮ, ಅದೇನು ಭಕ್ತಿ. ಅಣ್ಣ, ನಿನ್ನ ಹೆಸರೇನು?
ಸದಾ ಸಂತೋಷ ಸರ್.
ಸಂತೋಷ್. ಇದು ನಿಮಗಿದು, ಈ ಖರ್ಚು ಇಟ್ಕೊಳ್ಳಿ, ಎಣ್ಣೆ ಗಿಣ್ಣೆ ಕುಡಿಬೇಡಿ, ಫೋಟೋ ಇಟ್ಕೊಳ್ಳಿ, ಇಟ್ಕೊಳ್ಳಿ ಇದನ್ನ. ಸರಿ, ಚೆನ್ನಾಗಿ ಬದುಕ್ತಿದ್ರಲ್ಲ.
ಕಾರಲ್ಲಿ ಸ್ವಾಮಿ ಇಲ್ಲೇ ಹ್ಞೂ ಸರ್.
ಎಲ್ಲಿ ಯಾವ ಕಾರಣ ಹೋಗ್ತೀರಾ? ಎಷ್ಟಿದೆ ಹೋಗ್ತೀರಾ? ಹಂಗ ತಮ್ಮತ್ತೆ ತಮ್ಮ ನಮ್ಮ ತಮ್ಮ ತಮ್ಮ
ಹೇಳ್ತಾ ಇರ್ತಾರೆ ಸರ್ ನೀವು.
ಯಾಕೆ ಮಗಳಿಸ್ತೀಯಾ? ಕೆಳಗೆ ಬಿಡು, ಕೆಳಗೆ ಏನಾಗಲ್ಲ, ಕೆಳಗೆ ಏನೋ ಇದಾಗಲ್ಲ, ಮಣ್ಣು ಮುಟ್ಟ್ರೆ ಏನಾಗಲ್ಲ, ಶುಗರ್ ಬರಲ್ಲ. ಈ ಮಣ್ಣು ಕಲ್ಲು ಮುಟ್ಟಂಗಿಲ್ಲ ಈಗ, ಸಿಸಿ ಅಂತೀರ ಏನಾಗುತ್ತೆ ಅಂತ. ಪಿಜ್ಜಾ ಬರ್ಗರ್ ತಿನ್ನಿ ಹುಷಾರಾಗ್ತಾವನ. ಊಟ ಮಾಡ್ತಿದ್ದೀರಾ? ಹಾ, ನಿಮ್ಮ ಹೊಟ್ಟೆ ನೋವು ಬರಲ್ಲ, ಮನೇಲಿ ಬಿಟ್ಟು ಊಟ ಮಾಡ್ತೀರಲ್ಲ. ಯಾವ ಊರವರು? ತುಂಬ ನಂಬ್ತೀನಿ ನಾನು. ನಿನ್ನ ಹೆಸರೇನು?
ಸುನಿಲ್ ಅಂತ.
ಸುನೀಲ್. ನಿನಗಿಂತ ಇವನ ಫ್ರೆಂಡ್ಸ್ ಇಲ್ಲ ಸಂತು. ಯಾವತ್ತಾರ ನೀನು ಸುನೀಲ್ ಮರ್ತ ನಿಂಗೆ ಅನ್ನುಟ್ಟಲ್ಲ, ಕರೆಕ್ಟ್ ಅಲ್ವಪ್ಪ?
ಇಲ್ಲ ಸರ್, ಕೇಳಿ ಸರ್.
ಮರಿಬಾರ್ದು. ಯಾಕೆ ಇಲ್ಲಿ ಕೇಳಮ್ಮ ಸಂತು, ಇಲ್ಲಿ ನೋಡು, ಈ ಈ ತಾಯಿನ ಮಕ್ಕಳು ನೋಡ್ಕೊಳ್ಳಂತೆ. ಮಕ್ಕಳಿದೆ ಬಂತ ಅಮ್ಮ, ಮಕ್ಕಳಿದೆ ಅಂತ ಹೇಳ್ಕೊಬೇಡ, ಮಕ್ಕಳಿಲ್ಲ ಅಂತ ಹೇಳ್ಕೊಂಬಿಡು. ಅಮ್ಮ ನೋಡು, ಮಕ್ಕಳಿಲ್ಲ ಅಂತ ಹೇಳ್ಕೆ. ಯಜಮಾನ್ರು ಏನ್ ಕೆಲಸ ಮಾಡ್ತಾರೆ?
ಅವರು ಕಸ ಗುಡ್ಸಕ್ಕೆ ಹೋಗ್ತಾರೆ.
ಅಯ್ಯಯ್ಯೋ, ನೀವೇನ್ ಮಾಡ್ತೀರಮ್ಮ?
ಅವರು ಕಸ ಗುಡ್ಸಕ್ಕೆ ಹೋಗ್ತಾರೆ ಗೋಡನಲ್ಲಿ.
ನೀವು ಕಸ ಗುಡಿಸ್ತೀರಾ? ಒಂದ್ಸರಿ ತಾಯಿಗೆ ಅಲ್ಲಿ ಅನ್ಬಿಡೋಣ. ಅಮ್ಮ, ನೀವು ಉಟ್ಕೊಳ್ಳಿ ಅಮ್ಮ ಇದನ್ನ. ಎಲ್ಲಿ ಈ ಗೋಡನ್ ಇರೋದು ಹೇಳಿ?
ಅಲ್ಲಿ ಬೆಂಗಳೂರಲ್ಲಿ.
ಬೆಂಗಳೂರು ಏರೇ ಹೇಳಿ, ಪರವಾಗಿಲ್ಲ, ಎಲ್ಲ ಬೆಂಗಳೂರು.
ದಾಸ್ ದಾಸನಪುರ
ಹಾಂ,
ದಾಸನಪುರ ಸರ್.
ದಾಸನಪುರ.
ದಾಸನ್ಪುರನಾ? ಇಬ್ಬರು ಆರೋಗ್ಯ ಇದ್ದೀರಾ ನೀವು?
ನಾವು ಯಜಮಾನ್
ನಿಮ್ಮ ನಿಮ್ಮ ಯಜಮಾನ್ ನೀವು ಆರೋಗ್ಯ ಇದೆಯಮ್ಮ? ಕಣ್ ಸ್ವಲ್ಪ ಇದೆಯಾ?
ಕೈ ಕಾಲೆಲ್ಲ ನೋವು.
ಅವರು ತಾತನ ವಯಸ್ಸು.
ಸರ್ವ ಆರೋಗ್ಯ ಸಿದ್ಧಿರತ್ತೆ, ಏನೂ ಆಗಲ್ಲ. ಮೊಸರನ್ನ ಬೆಲ್ಲ ಬಾಳೆ ಅಂತೀನು, ಮಧ್ಯಾಹ್ನ ಬಿಸ್ತ ಸ್ವಲ್ಪ ಬಿಸ್ತ ಓಡಾಡಮ್ಮ. ಇದು ಅಂತರ ಫ್ರೀ ಕಣಮ್ಮ, ದುಡ್ಡು ಬೇಡ ಆಯ್ತಾ? ದೇವ್ರು ನಿಂಗೆ ಹೆಚ್ಚಿನ ಆಯಾಸ ಆಹಾರ ಕೊಡ್ಲಿ ಅಮ್ಮ, ಆಗ್ಬೋದಾ? ನೋಡಿ, ಯಾವುದೇ ಮಕ್ಕಳು ದಯವಿಟ್ಟು ಏನಂತ
ಅಂತ
ಅಂತಾರನ, ಯಾವುದೇ ಮಕ್ಕಳು ದಯವಿಟ್ಟು ಹೇಳ್ತೀನಿ, ದಯವಿಟ್ಟು ಮಧ್ಯೆ ನಿಮ್ಮ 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 ತಾಯಿ ತಂದೆಗೆ ಅನ್ನ ಹಾಕ್ರಪ್ಪ. ಆಮೇಲೆ ಪಾಪು ಬೇಡ, ನಿಂಗೆ ಹಾಕ್ಕೊಡ್ತೀನಿ ಮಗಳೇ. ಯಾಕೊತ್ತಾ ಪಾಪು ಇದೊಂದು ಬರ್ಲಿ ಬರ್ಲಿ, ಪಾಪು ಬೇಡ, ಪಾಪು ಚಿಕ್ಕದಿದೆ, ನೀನು ಹಾಕ್ಬೇಕಂದ ಇದನ್ನ ಆಯ್ತಾ? ಏಳು ತಿಂಗಳು ಮಗುನಾ, ದೊಡ್ಡ ಆದ್ಮೇಲೆ ಮಾವ ಅನ್ಸ ಮತ್ತೆ ತೊಲೆ ಕೊಟ್ಟ ನಿನ್ನ.
ಆಶೀರ್ವಾದ ಸರ್.
ಸಾಕು ಸಾಕು, ನೀನು ಹೊಸ ಮಾಡಿದ್ದೀನಿ, ಹೋಗ್ಬನ್ನಿ ಒಳ್ಳೆ ಆಯ್ತಾ? ಒಂದ್ಸರಿ ಏನು ಏನು ಹೆಸರು ನಿಂದು?
Santosh.
ಅಂತೂ ಯಾವುದೇ ಕಾರಣಕ್ಕೂ ದಯವಿಟ್ಟು ಈ ದುಡ್ಡನ್ನ ದುರುಪಯೋಗ ಪಡಿಸಬೇಡ.
Thank you sir.
ಇಟ್ಕೊಂಬ ಕೈ ಬಿಟ್ಟಿಂಗೆ ನಿನ್ನ ಕೈ ಸಿಗುತ್ತೆ, ಇಸ್ಕೊಂಡ್ಬಿಡ್ಕಂದ ಹೆಲ್ಪ್ ಮಾಡಿ ಕಂದ, ತುಂಬ ಸಂತೋಷ ಆಯ್ತಾ? ನೋಡಿ, ಯಾರ್ಯಾರು ಕಾಣಿಕೆ ಡಬ್ಬಿ ದುಡ್ಡು ಹಾಕ್ತೀರಿ, ಯಾರ್ಯಾರು ಈ ಥರ ಸಹಾಯ ಮಾಡ್ತೀರಿ, ಯಾರ್ಯಾರು ಅಕ್ಕಿ ತಂದು ಕೊಡ್ತೀರಿ, ಯಾರ ಬೆಲ್ಲ ತಂದು ಕೊಡ್ತೀರಿ, ಯೂಟ್ಯೂಬ್ ಫೇಸ್ಬುಕ್ಕಲ್ಲಿ ನಮ್ಮ ಹೆಸರು ಬಳಸ್ತೀರಿ, ನಿಮಗೆಲ್ಲ ನನ್ನ ದೇವಸ್ಥಾನ ಕಡೆಯಿಂದ ಇಂಥ ಪುಣ್ಯಾತ್ಮ ಆಶೀರ್ವಾದ ನಿಮ್ಗೆ ಯಾವಾಗಲೂ ಇರಲಿ ಅಂತ ನನ್ನ ಆಸೆ. ಆಗ್ಬೋದಾ? ಸಂತು?
Thank you sir.
ಹಾಂ, ಬರೋ ಒಬ್ಬನೇ ಬರ್ಬೇಡ ಕಣ ಕಳ್ಳ, ಜೋಡಿ ಕರ್ಕೊಂಬ.
ಇಲ್ಲ ಸರ್, ನನಗೆ ಬರೋಕ್ಕೆ ಗೊತ್ತಾಗಲ್ಲ ಸರ್, ಇಲ್ಲಿ ಇಲ್ಲೇ ಫ್ರೆಂಡ್ ಬರ್ತಾರೆ.
ಹಾಂ, ಅಲ್ಲ, ಜೋ ಜೋ ಜೋಡಿ ಕರ್ಕೊಂಬ ಆಯ್ತಾ?
ಆಯ್ತು ಸರ್.
ಹುಷಾರು. ನಿನ್ನ ಹೆಸರೇನಪ್ಪ?
ಸುನಿಲ್ ಅಂತ.
ಸುನೀಲ್. ಹಾಂ ಹಾಂ, ಶಾಂತಿ ಅಲ್ವ ಅಣ್ಣನೋ ಮನೆಯಾಳ?
Thank you sir. Brother ಸರಿ.
ಹಾಂ ಅಲ್ವಾ, ಸಾಂದ್ರ ದೂರ ಹಾಕ್ಬಿಡ್ತೀವಿ, ಅಣ್ಣ ಅನ್ಬಿಡಪ್ಪ. ಹಾಂ, ಹುಷಾರು ಕಣಪ್ಪ.
ಹಾಂ, ಆಯ್ತು ಆಯ್ತು.
ಹ್ಞೂ ಹ್ಞೂ ಏನು ಮಾಡೋಕ್ಕಾಗಲ್ಲ, ಇಷ್ಟೇ ಮಾಡೋಕ್ಕಾಗಲ್ಲ, ನಾವು ದೇವರಲ್ಲ.
ಬಾ, ಹಿಂದೆ ಬರ್ತೀನಿ.
ಯಾರ ಕ್ರಮ ನೀನು? ಇವ್ರನ್ನ ಪಾಪರ್ನ ಏನ್ ಮ್ಯಾಟ್ರು?
ಇರೋಣ.
ಕಟ್ರ ಮಾರ್ಯ ಕಟ್ರ ಮಾರ್ಯ ಏನ್ ಮಾಡೋದು?
ನಾವೆಲ್ಲ ಒಂದೇ ಸರ್.
ಒಂದು ನಾಲ್ಕು ನೀವು ಹೋಗಿ ಮುಡ್ಕೊಂಡು ಹೋದ್ರು ತಗೊಳ್ಕಂದ ತುಂಬ ನಂಬ್ತೀನಿ ನಾನು. ನಿನ್ನ ಹೆಸರೇನು? ಸುನೀಲ್. ನಿನಗಿಂತ ಇವನ ಫ್ರೆಂಡ್ಸ್ ಇಲ್ಲ ಸಂತು. ಯಾವತ್ತಾರ ನೀನು ಸುನೀಲ್ ಮರ್ತ ನಿಂಗೆ ಅನ್ನುಟ್ಟಲ್ಲ, ಕರೆಕ್ಟ್ ಅಲ್ವಪ್ಪ?
ಹೌದು.
ಮರಿಬಾರ್ದು. ಯಾಕೆ ಇಲ್ಲಿ ಕೇಳಮ್ಮ ಸಂತು, ಇಲ್ಲಿ ನೋಡು, ಈ ಈ ತಾಯಿನ ಮಕ್ಕಳು ನೋಡ್ಕೊಳ್ಳಂತೆ, ಮಕ್ಕಳಿದಾವಂತೆ. ಅಮ್ಮ ಮಕ್ಕಳಿದೆ ಅಂತ ಹೇಳ್ಕೊಬೇಡ, ಮಕ್ಕಳಿಲ್ಲ ಅಂತ ಹೇಳ್ಕೊಂಬಿಡು. ಅಮ್ಮ ನೋಡು, ಮಕ್ಕಳಿಲ್ಲ ಅಂತ ಹೇಳ್ಕೆ. ಯಜಮಾನ್ರು ಏನ್ ಕೆಲಸ ಮಾಡ್ತಾರೆ?
ಅವರು ಕಸ ಗುಡ್ಸಕ್ ಹೋಗ್ತಾರೆ.
ಅಯ್ಯಯ್ಯೋ, ನೀವೇನ್ ಮಾಡ್ತೀರಮ್ಮ?
ಅವರು ಕಸ ಗುಡ್ಸಕ್ ಹೋಗ್ತಾರೆ ಗೋಡ್ ಗೋಡನಲ್ಲಿ.
ನೀವು ಕಸ ಗುಡಿಸ್ತೀರಾ? ಒಂದ್ಸರಿ ತಾಯಿಗೆ ಅಲ್ಲಿ ಅಂದ್ಬಿಡೋಣ. ಅಮ್ಮ ನೀವು ಉಟ್ಕೊಳ್ಳಿ ಅಮ್ಮ ಇದನ್ನ. ಎಲ್ಲಿ ಈ ಗೋಡನ್ ಇರೋದು ಹೇಳಿ?
ಅಲ್ಲಿ ಬೆಂಗಳೂರಲ್ಲಿ.
ಬೆಂಗಳೂರು ಏರಿಯಾ ಹೇಳಿ, ಪರವಾಗಿಲ್ಲ, ಎಲ್ಲ ಬೆಂಗಳೂರು.
ದಾಸ್ ದಾಸನ್ಪುರ
ಹಾಂ,
ದಾಸನಪುರ ಸರ್.
ದಾಸನ್ಪುರ.
ದಾಸನ್ಪುರನಾ? ಇಬ್ಬರು ಆರೋಗ್ಯ ಇದ್ದೀರಾ ನೀವು? ಹಾಂ ಹಾಂ,
ನಾವು ಯಜಮಾನ್
ನಿಮ್ಮ ನಿಮ್ಮ ಯಜಮಾನ್ ನೀವು ಆರೋಗ್ಯ ಇದೆಯಮ್ಮ? ಕಣ್ ಸ್ವಲ್ಪ ಇದೆಯಾ?
ಅವರು ಕಾಲು ನೋವು
ಕೈ ಕಾಲೆಲ್ಲ ನೋವು.
ಅವರು ತಾತನ ವಯಸ್ಸಾಗ.
ಸರ್ವ ಆರೋಗ್ಯ ಸಿದ್ಧಿರತ್ತೆ, ಏನೂ ಆಗಲ್ಲ. ಮೊಸರನ್ನ ಬೆಲ್ಲ ಬಾಳೆ ಅಂತೀನು, ಮಧ್ಯಾಹ್ನ ಬಿಸ್ತ ಸ್ವಲ್ಪ ಬಿಸ್ತ ಓಡಾಡಮ್ಮ. ಇದು ಅಂತರ ಫ್ರೀ ಕಣಮ್ಮ, ದುಡ್ಡು ಬೇಡ ಆಯ್ತಾ? ದೇವ್ರು ನಿಂಗೆ ಹೆಚ್ಚಿನ ಆಯಾಸ ಕೊಡ್ಲಿ ಅಮ್ಮ, ಆಗ್ಬೋದಾ? ನೋಡಿ, ಯಾವುದೇ ಮಕ್ಕಳು ದಯವಿಟ್ಟು ಏನಪ್ಪ ನಿಮ್ದು
ಅಂತ
ಅಂತಾರನ, ಯಾವುದೇ ಮಕ್ಕಳು ದಯವಿಟ್ಟು ಹೇಳ್ತೀನಿ, ದಯವಿಟ್ಟು ಮಧ್ಯೆ ನಿಮ್ಮ ನಿಮ್ಮ ತಾಯಿ ತಂದೆಗೆ ಅನ್ನ ಹಾಕ್ರಪ್ಪ. ಆಮೇಲೆ ಪಾಪು ಬೇಡ, ನಿಂಗೆ ಹಾಕ್ಕೊಡ್ತೀನಿ ಮಗಳೇ. ಯಾಕೊತ್ತಾ ಪಾಪು ಇದೊಂದು ಬರ್ಲಿ ಬರ್ಲಿ, ಪಾಪು ಬೇಡ, ಪಾಪು ಚಿಕ್ಕದಿದೆ, ನೀನು ಹಾಕ್ಬೇಕಂದ ಇದನ್ನ ಆಯ್ತಾ? ಏಳು ತಿಂಗಳು ಮಗುನಾ, ದೊಡ್ಡ ಆದ್ಮೇಲೆ ಮಾವ ಅನ್ಸ ಮತ್ತೆ ತೊಲೆ ಕೊಟ್ಟ ನಿನ್ನ.
ಆಶೀರ್ವಾದ
ಸಾಕು ಸಾಕು, ನೀವು ಹಸ ಮಾಡಿದ್ದೀನಿ, ಹೋಗ್ಬನ್ನಿ ಹೋಗಲ್ರಿ ಆಯ್ತಾ? ಸರಿ, ಏನು ಏನು ಹೆಸರು ನಿಂದು? ಅಂತೂ ಯಾವುದೇ ಕಾರಣಕ್ಕೂ ದಯವಿಟ್ಟು ಈ ದುಡ್ಡನ್ನ ದುರುಪಯೋಗ ಪಡಿಸಬೇಡ. ಇಟ್ಕೊಂಬ ಕೈ ಬಿಟ್ಟಿಂಗೆ ನನ್ನ ಕೈ ಸಿಗುತ್ತೆ, ಇಸ್ಕೊಂಡ್ಬಿಡ್ಕಂದ ಹೆಲ್ಪ್ ಮಾಡಿ ಕಂದ, ತುಂಬ ಸಂತೋಷ ಆಯ್ತಾ? ನೋಡಿ, ಯಾರ್ಯಾರು ಕಾಣಿಕೆ ಡಬ್ಬಿ ದುಡ್ಡು ಹಾಕ್ತೀರಿ, ಯಾರ್ಯಾರು ಈ ಥರ ಸಹಾಯ ಮಾಡ್ತೀರಿ, ಯಾರ್ಯಾರು ಅಕ್ಕಿ ತಂದು ಕೊಡ್ತೀರಿ, ಯಾರ ಬೆಲ್ಲ ತಂದು ಕೊಡ್ತೀರಿ, ಒಂದು ಯೂಟ್ಯೂಬ್ ಫೇಸ್ಬುಕ್ಕಲ್ಲಿ ನಮ್ಮ ಹೆಸರು ಬಳಸ್ತೀರಿ, ನಿಮಗೆಲ್ಲ ನನ್ನ ದೇವಸ್ಥಾನ ಕಡೆಯಿಂದ ಇಂಥ ಪುಣ್ಯಾತ್ಮ ಆಶೀರ್ವಾದ ನಿಮ್ಗೆ ಯಾವಾಗಲೂ ಇರಲಿ ಅಂತ ನನ್ನ ಆಸೆ. ಹೌದಾ? ಅಂತೂ ಹಾಂ, ಬರೋ ಒಬ್ಬನೇ ಬರ್ಬೇಡ ಕಣ ಕಳ್ಳ, ಜೋಡಿ ಕರ್ಕೊಂಬ.
Thank you. ಇಲ್ಲ ಸರ್, ನನಗೆ ಬರೋಕ್ಕೆ ಗೊತ್ತಾಗಲ್ಲ ಸರ್ ಇಲ್ಲಿ.
ಹಾಂ, ಅಲ್ಲ ಜೋ ಜೋ ಜೋಡಿ ಕರ್ಕೊಂಬ ಆಯ್ತಾ?
ಫ್ರೆಂಡ್. ಆಯ್ತು ಸರ್.
ಹುಷಾರು. ನಿನ್ನ ಹೆಸರೇನಪ್ಪ? ಸುನೀಲ್. ಹಾಂ ಹಾಂ, ಶಾಂತಿ ಅಲ್ವ ಅಣ್ಣ ಅನ್ನೋ ಮನೆಯಾಳ.
Thank you sir. Brother ಸರಿ.
ಹಾಂ ಅಲ್ವಾ, ಸಾ ಅಂದ್ರೆ ದೂರ ಹಾಕ್ಬಿಡ್ತೀವಿ, ಅಣ್ಣ ಅನ್ಬಿಡಪ್ಪ. ಹಾಂ, ಹುಷಾರು ಕಣಪ್ಪ.
ಹಾಂ, ಆಯ್ತು ಆಯ್ತು.
ಹ್ಞೂ ಹ್ಞೂ ಏನು ಮಾಡೋಕ್ಕಾಗಲ್ಲ, ಇಷ್ಟೇ ಮಾಡೋಕ್ಕಾಗಲ್ಲ, ನಾವು ದೇವರಲ್ಲ.
ಬಾ ಹಿಂದೆ ಬರ್ತೀನಿ.
ಯಾರ ಕ್ರಮ ನೀನು? ಇವ್ರನ್ನ ಪಾಪರ್ನ ಏನ್ ಮ್ಯಾಟ್ರು?
ಇರೋಣ.
ಕಟ್ರ ಮಾರ್ಯ ಕಟ್ರ ಮಾರ್ಯ ಏನ್ ಮಾಡೋದು?
ನಾವೆಲ್ಲ ಒಂದೇ ಸರ್.
ಒಂದು ನಾಲ್ಕು ನೀವು ಹೋಗಿ ಮುಡ್ಕೊಂಡು ಹೋದ್ರು
ಕೊಡಿ ಕೊಡಿ.
ತಗೊಳ್ಕಂದ.